ರೋಹಿಣಿ ಮಾತಾಡೋದಕ್ ಹೋದಾಗ, ಮಾಡೋದೆಲ್ಲ ಮಾಡಿ ನನ್ನ ಹತ್ರ ಬಂದ್ ನಾಟಕ ಮಾಡ್ಬೇಡ, ಹೋಗಿ ಆಚೆಗೆ ಅಂತ ಶಾಂತಿ ಬೈದು ಆಚೆ ಕಳಿಸ್ಬಿಡ್ತಾಳೆ. ಆಗ ರೋಹಿಣಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರುವಾಗ ಶ್ರುತಿ ಅವರಮ್ಮ ರೋಹಿಣಿ ಕಾಲ್ ಮಾಡ್ತಾರೆ. ಹೇಳಿ ಆಂಟಿ ಅಂತ ರೋಹಿಣಿ ಹೇಳಿದಾಗ, ಯಾಕಮ್ಮ ಡಲ್ಲಾಗ್ ಮಾತಾಡ್ತಿದ್ಯಾ ಅಂತ ಶ್ರುತಿ ಅವರಮ್ಮ ಕೇಳ್ತಾರೆ. ಏನು ಇಲ್ಲ ಆಂಟಿ, ಸ್ವಲ್ಪ ತಲೆ ನೋಯ್ತಿತ್ತು ಅದಕ್ಕೆ ಅಂತ ರೋಹಿಣಿ ಹೇಳಿದಾಗ, ನನ್ಗೆಲ್ಲಾ ವಿಷಯನೂ ಗೊತ್ತಾಯ್ತಮ್ಮ ಅಂತ ಶೀಲಾ ಹೇಳ್ತಾರೆ. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಆಂಟಿ ಅಂತ ರೋಹಿಣಿ ಕೇಳಿದಾಗ, ನಿನ್ ಗಂಡನ್ಗೆ ಅಂಗಡಿ ಇಟ್ಕೊಡೋದಕ್ಕೆ ನಿಮ್ಮ ಅಪ್ಪ ದುಡ್ಡು ಕಳ್ಸಿದ್ರು ಅಂತ ಸುಳ್ಳು ಹೇಳಿದ್ಯಂತಲ್ಲ, ಅದೆಲ್ಲ ನನ್ಗೆ ಗೊತ್ತಾಯ್ತು ಅಂತ ಶೀಲಾ ಹೇಳಿದಾಗ ಅದನ್ನ ಕೇಳಿ ರೋಹಿಣಿ ಕೋಪ ಬರುತ್ತೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ನನ್ ಪರ್ಸನಲ್ ವಿಷಯದಲ್ಲಿ ತಲೆ ಹಾಕೋದಕ್ಕೆ ನೀವ್ ಯಾರು ಅಂತ ಕೇಳ್ತಾಳೆ. ಏನಮ್ಮ ರೋಹಿಣಿ ಈ ತರ ಮಾತಾಡ್ತಿದ್ಯಾ, ನಿನ್ನ ನನ್ ಮಗಳ ತರಾನೇ ನಾನು ಅನ್ಕೊಂಡಿರೋದು ಅಂತ ಶೀಲಾ ಹೇಳಿದಾಗ, ಬೇಡ ಆಂಟಿ, ನಿಮ್ಗೆ ಅಂತ ಮಗಳಿದ್ದಾಳ್ತಾನೆ, ಅವಳನ್ನೇ ನೋಡ್ಕೊಳ್ಳಿ ನೀವು ಸಾಕು ಅಂತ ಹೇಳಿ ಕೋಪದಲ್ಲಿ ರೋಹಿಣಿ ಕಾಲ್ ಕಟ್ ಮಾಡಿ ಟೆನ್ಷನ್ ಮಾಡ್ಕೋತಾಳೆ. ಅದೇ ಟೈಮ್ಗೆ ಪ್ರಮೀಳಾ ಅವ್ರು ಫೋನ್ ಮಾಡಿದಾಗ ಮತ್ತೆ ಶೀಲಾನೇ ಫೋನ್ ಮಾಡ್ತಿರೋದು ಅಂತ ರೋಹಿಣಿ ತಪ್ಪಾಗಿ ತಿಳ್ಕೊಂಡು, ಹೌದು ನಾನು ಎಲ್ರನ್ನೂ ಯಾಮಾರಿಸ್ದೆ, ಏನ್ ಇವಾಗ ಅಂತ ರೋಹಿಣಿ ಕೇಳ್ತಾಳೆ. ಯಾಕೆ ಕಲ್ಯಾಣಿ ಏನೇ ಆಯ್ತು ಹೀಗ್ ಮಾತಾಡ್ತಿದ್ಯಾ ಅಂತ ಪ್ರಮೀಳಾ ಅವ್ರು ಕೇಳಿದಾಗ, ಅಮ್ಮ ನೀನಾ, ಹೇಳಮ್ಮ ಏನು ಅಂತ ರೋಹಿಣಿ ಕೇಳ್ತಾಳೆ. ಅಲ್ಲ ಕಣೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಯಾರನ್ನ ಅನ್ಕೊಂಡ್ ಮಾತಾಡ್ತಿದ್ದೆ ನೀನು ಅಂತ ಪ್ರಮೀಳಾ ಅವ್ರು ಕೇಳ್ತಾರೆ. ಆಗ ರೋಹಿಣಿ ಶ್ರುತಿ ಅವರಮ್ಮ ಫೋನ್ ಮಾಡಿ ಅವಳಿಗೆ ಹೇಳಿದ್ದನ್ನೆಲ್ಲ ಅವ್ರ ಅಮ್ಮನ ಹತ್ರ ಹೇಳ್ಕೊತಾಳೆ ರೋಹಿಣಿ. ಯಾಕೆ ಕಲ್ಯಾಣಿ ಇನ್ನೂ ಸಮಸ್ಯೆ ಸರಿ ಹೋಗಿಲ್ವೇನೆ ಅಂತ ಪ್ರಮೀಳಾ ಅವ್ರು ಕೇಳಿದಾಗ, ಎಲ್ಲಮ್ಮ ಸರಿ ಹೋಗುತ್ತೆ, ಏನು ಹೇಳ್ತಿದ್ದೆ ನೀನು, ಹೋಗಿ ಕ್ಷಮೆ ಕೇಳು ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ. ನಾನ್ ಕ್ಷಮೆ ಕೇಳಿದ್ರು ಕೂಡ ಇಲ್ಲಿ ಯಾರು ನನ್ನ ಕ್ಷಮಿಸೋದಿಲ್ಲಮ್ಮ, ನಮ್ಮ ಅತ್ತೆ ಇದಾರಲ್ಲ ಅವ್ರು ನನ್ಗಿನ್ನೂ ಅವಮಾನ ಮಾಡಿ ಮಾತಾಡ್ತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಏನಮ್ಮ ಮಾಡಕ್ಕಾಗತ್ತೆ, ಒಂದೇ ದಿವಸದಲ್ಲಿ ಕೋಪ ಎಲ್ಲ ಕಡಿಮೆ ಆಗೋದ್ರೆ ಆಗತ್ತಾ, ಸ್ವಲ್ಪ ಟೈಮ್ ತಗೊಳುತ್ತೆ. ಹೌದು ನಿಮ್ಮ ಮಾವ ಏನ್ ಹೇಳಿದ್ರು ಅಂತ ಪ್ರಮೀಳಾ ಅವ್ರು ಕೇಳ್ತಾರೆ. ಅವ್ರಿನ್ನೂ ಮನೆಗೆ ಬಂದಿಲ್ಲಮ್ಮ, ಅವ್ರು ಬಂದ್ಮೇಲೆ ಅವ್ರ ಹತ್ರ ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಕಣೆ ಕಲ್ಯಾಣಿ, ನೀನ್ ಯಾವ್ದಕ್ಕೂ ಕೋಪ ಮಾಡ್ಕೋಬೇಡ, ಯಾಕಂದ್ರೆ ತಪ್ಪಿರೋದು ನಿನ್ ಕಡೆ, ನೀನ್ ಸ್ವಲ್ಪ ತಗ್ಗಿ ಬಗ್ಗಿ ನಡಿಯಮ್ಮ ಅಂತ ಪ್ರಮೀಳಾ ಅವ್ರು ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ರೋಹಿಣಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಯೋಚನೆ ಮಾಡ್ತಾ ರೋಹಿಣಿ ಕೂತ್ಕೊಂಡಿರ್ಬೇಕಾದ್ರೆ ಶಾಂತಿ ಬಂದು, ಏಯ್ ಗುಂಗ್ರಿ ಬಾಗಿಲ್ ತೆಗಿ ಅಂತ ಬಾಗಿಲ್ ತೆಗ್ತಾಳೆ. ಆಗ ರೋಹಿಣಿ ಬಾಗಿಲ್ ತೆಗೆದು ಹೇಳಿ ಅತ್ತೆ ಅಂತ ಹೋದಾಗ, ಏನೇ ಅನ್ಕೊಂಡಿದ್ಯಾ ನೀನು, ತುಂಬಾ ದುರಂಕಾರ ತೋರಿಸ್ತಿದ್ಯಾ ನೀನು ಅಂತ ಶಾಂತಿ ಬೈತಿರ್ತಾಳೆ. ಯಾಕತೆ ನಾನೇನ್ ಮಾಡಿದೆ ಅಂತ ರೋಹಿಣಿ ಕೇಳಿದಾಗ ಅಷ್ಟರಲ್ಲಿ ಮನೋಜ ರೂಮಿಂದ ಹೊರಗಡೆ ಬರ್ತಾನೆ. ಏ ಮನೋಜ, ಯಾಕೋ ಇನ್ನು ಶೋರೂಮ್ ಹೋಗಿಲ್ವೇನೋ ಅಂತ ಶಾಂತಿ ಕೇಳಿದಾಗ, ಅಮ್ಮ ಇವಾಗ ಹೋಗ್ಬೇಕಮ್ಮ ಅಂತ ಹೇಳಿ, ರೋಹಿಣಿ ನೀನ್ ಶೋರೂಮ್ ಬರೋದಿಲ್ವಾ ಅಂತ ಮನೋಜ ಕೇಳ್ತಾನೆ. ಆಗ ಶಾಂತಿ, ಏಯ್ ನಾನ್ ಕೇಳ್ತಾ ಇರೋದು ನಿನ್ನ, ನೀನೇನು ಅಲ್ಲಿ ಮಾತಾಡ್ತಾ ಇದ್ಯಾ, ಹೋಗೋ ಶೋರೂಮ್ಗೆ ಅಂತ ಶಾಂತಿ ಮನೋಜ ಮೇಲೆ ರೇಗಿ ಕಳಿಸ್ಬಿಡ್ತಾಳೆ. ನಂತರ ಮನೋಜ ಶೋರೂಮ್ ಕೀ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಏ ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವೇನೆ ನಿನ್ಗೆ ಅಂತ ಶಾಂತಿ ರೋಹಿಣಿ ಕೇಳಿದಾಗ, ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ತಿದ್ಯಾ, ಇದೆಲ್ಲ ನಿನಗೆ ಚೆನ್ನಾಗಿ ಅಭ್ಯಾಸ ಆಗಿದೆ ಅನ್ಸುತ್ತೆ. ಅಲ್ಲ ಕಣೆ, ಶ್ರುತಿ ಅವ್ರ ಹತ್ರ ಮರ್ಯಾದೆ ಇಲ್ದೇ ಇರೋ ತರ ಮಾತಾಡಿದ್ಯಂತೆ ಅಂತ ಶಾಂತಿ ಕೇಳಿದಾಗ ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಬಂದ್ ನಿಂತ್ಕೋತಾಳೆ. ಆಗ ರೋಹಿಣಿ ಮೀನನ್ನೇ ನೋಡ್ತಿರ್ತಾಳೆ. ನಂತರ ಏ ಅಲ್ಲೇನೆ ನೋಡ್ತಿದ್ಯಾ, ನೀನೇ ಕಣೆ ಕೇಳ್ತಾ ಇರೋದು ನಾನು, ಹೇಳೆ ಅಂತ ಶಾಂತಿ ಕೇಳಿದಾಗ, ಅತ್ತೆ ನಾನೇನು ಮಾತಾಡ್ಬಾರ್ದು ಮಾತಾಡ್ಲಿಲ್ಲ ಅತ್ತೆ, ಅವರು ಸುಮ್ ಸುಮ್ನೆ ನನ್ ಬಗ್ಗೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾ ಇದ್ರು, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರು, ಅದಕ್ಕೆ ಇದು ನಮ್ ಫ್ಯಾಮಿಲಿ ವಿಷಯ ನಾವು ನೋಡ್ಕೋತೀವಿ ಅಂತ ಹೇಳಿದೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾರೆ. ಹಾಗಾದ್ರೆ ಅವ್ರು ಯಾರೇ, ಅವರು ನಮ್ ಕುಟುಂಬದಲ್ಲಿ ಒಬ್ರು, ನೀನ್ ಮಾಡಿರೋ ತಪ್ಪು ಅಲ್ಲಿವರೆಗೂ ತಲುಪಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ, ಆದ್ರೆ ನಿನ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಅನ್ಸುತ್ತೆ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ಯಾ, ಅದಕ್ಕೆ ನೀನು ಅವ್ರ ಹತ್ರ ಮರ್ಯಾದೆ ಇಲ್ಲದೆ ಮಾತಾಡಿದ್ಯಾ, ಅಲ್ಲ ಬುದ್ಧಿ ಇಲ್ವೇನೆ ನಿನ್ಗೆ, ದುರಂಕಾರ ಜಾಸ್ತಿ ಐತೆ ನಿನ್ಗೆ ಅಂತ ಶಾಂತಿ ರೋಹಿಣಿಗೆ ಬೈತಿರ್ತಾಳೆ. ಆಗ ರೋಹಿಣಿ, ಅತ್ತೆ ನೀವಾದ್ರೆ ನನ್ನ ಪ್ರಶ್ನೆ ಮಾಡ್ಬೋದು, ಆದ್ರೆ ಅವ್ರ ಯಾಕೆ ಕೇಳ್ಬೇಕು ಅಂತ ಕೇಳ್ತಿರ್ಬೇಕಾದ್ರೆ, ನೀನ್ ಈ ರೀತಿ ದೊಂಬರಾಟ ಆಡಿದ್ರೆ ಪ್ರತಿಯೊಬ್ರು ಕೇಳೇ ಕೇಳ್ತಾರೆ ಕಣೆ, ದೊಡ್ಡವ್ರ ಹತ್ರ ಮರ್ಯಾದೆಗೆ ಮಾತಾಡೋದನ್ನ ಮೊದ್ಲು ಕಲ್ತ್ಕೋ, ಇನ್ನೊಂದ್ಸಲ ಅವ್ರ ಹತ್ರ ಏನಾದ್ರೂ ಈ ರೀತಿ ಮಾತಾಡ್ದೆ ಅಂತಂದ್ರೆ ಅಷ್ಟೇನೆ, ಹುಷಾರಾಗಿರು ಅಂತ ಹೇಳಿ ಶಾಂತಿ ಹೇಳ್ತಾಳೆ.
ನಂತರ ಶಾಂತಿ ಮೀನಾ ನೋಡಿ, ಏ ನೀನೇನೆ ಇಲ್ಲಿ ನೋಡ್ಕೊಂಡು ನಿಂತಿದ್ಯಾ, ಬೆಳಗ್ಗೆಯಿಂದ ಕಿರ್ಚಿ ಕಿರ್ಚಿ ನನಗೆ ಸಾಕಾಗೋಗಿದೆ, ಹೋಗ್ ಬಿಸಿನೀರ್ ಕಾಯಿಸ್ಕೊಂಡ್ ಬರೋಗೆ ಅಂತ ಶಾಂತಿ ಮೀನಾ ಗದರ್ತಾಳೆ. ಸರಿ ಅತ್ತೆ ಅಂತ ಮೀನಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಇನ್ಮೇಲೆ ಯಾರ್ಯಾರನ್ನ ಎಲ್ಲೆಲ್ಲಿ ಇಡ್ಬೇಕೋ ಅಲ್ಲೆಲ್ಲೇ ಇಡ್ಬೇಕು ಅಂತ ಶಾಂತಿ ರೋಹಿಣಿ ನೋಡ್ಕೊಂಡು ಹೇಳ್ಕೊಂಡು ರೂಮ್ ಹೋಗಿ ಡೋರ್ ಲಾಕ್ ಮಾಡ್ಕೋತಾಳೆ. ಈ ಕಡೆ ರೋಹಿಣಿ ಕೋಪ ಮಾಡ್ಕೊಂಡು ಇದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಇನ್ನೊಂದ್ ಕಡೆ ಶ್ರುತಿ ಬಂದು ಫ್ರಿಜ್ ಅಲ್ಲಿರೋ ನೀರ್ ತಗೊಂಡ್ ಕುಡಿತಾ ಇರ್ತಾಳೆ. ಅಯ್ಯೋ ಏನ್ ಮಾಡ್ತಿದ್ದೀರಾ ಶ್ರುತಿ ಅವ್ರೆ, ಯಾಕೆ ಐಸ್ ವಾಟರ್ ಕುಡಿತಿದ್ದೀರಾ ಅಂತ ಮೀನಾ ಕೇಳಿದಾಗ, ಯಾಕೆ ಏನಾಯ್ತು ಮೀನಾ ಅವ್ರೆ ಅಂತ ಶ್ರುತಿ ಕೇಳ್ತಾಳೆ. ಅಲ್ಲ ಮಳೆ ಬರೋ ತರ ಇದೆ, ವೆದರ್ ಬೇರೆ ಸರಿ ಇಲ್ಲ, ಈ ಟೈಮಲ್ಲಿ ಹೋಗಿ ತಣ್ಣೀರೋ ನೀರ್ ಕುಡಿತೀರಲ್ಲ, ನಿಮ್ ವಾಯ್ಸ್ ಇಂದಾನೆ ಅಲ್ವಾ ನಿಮ್ ಕೆಲಸ ನಡೀತಾ ಇರೋದು ಅಂತ ಮೀನಾ ಕೇಳಿದಾಗ, ಗೊತ್ತು ಮೀನಾ ಅವ್ರೆ, ಆದ್ರೆ ನನ್ಗೆ ಐಸ್ ವಾಟರ್ ಕುಡಿದ್ರೇನೆ ದಾಹ ಹೋದ ರೀತಿ ಫೀಲ್ ಆಗುತ್ತೆ ಅಂತ ಶ್ರುತಿ ನೀರನ್ನು ಕುಡಿತಿರ್ತಾಳೆ. ಶ್ರುತಿ ನೀವು ಇದೇ ರೀತಿ ಮಾಡಿದ್ರೆ ಒಂದ್ ವಾರ ಕೋಲ್ಡ್ ಆಗಿ ಮನೇಲೇ ಇರ್ಬೇಕಾಗತ್ತೆ ಅಂತ ಮೀನಾ ಹೇಳ್ತಿರುವಾಗ ಶ್ರುತಿ ವಾಯ್ಸ್ ನ ಕೇಳಿ ಕೋಪದಲ್ಲಿ ರೋಹಿಣಿ ಆಚೆ ಬರ್ತಾಳೆ. ನಂತರ ಶ್ರುತಿ ಅವರೇ ನೀವ್ ಯಾಕೆ ಈ ರೀತಿ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದಾಗ, ಹೌದು ನಾನ್ ಮಾಡಿದ ತಪ್ಪೆ, ಮೀನಾ ಅವ್ರು ಹೇಳ್ದಂಗೆ ಇನ್ಮೇಲೆ ನಾನು ಐಸ್ ವಾಟರ್ ಕುಡಿಬಾರ್ದು ಅಂತ ಶ್ರುತಿ ಹೇಳ್ತಿರ್ತಾಳೆ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನನ್ ವಿಷಯದಲ್ಲಿ ನೀವ್ ಯಾಕೆ ತಲೆ ಹಾಕ್ತಿದ್ದೀರಾ ಅಂತ ಕೇಳ್ತಾ ಇದೀನಿ ಅಂತ ರೋಹಿಣಿ ಕೇಳಿದಾಗ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀರಾ ನೀವು ಅಂತ ಶ್ರುತಿ ಕೇಳ್ತಾಳೆ. ಇನ್ಯಾವ್ದು ನನ್ ಬಗ್ಗೆ ಎಲ್ಲಾ ವಿಷಯನೂ ತಗೊಂಡೋಗಿ ನಿಮ್ಮ ಅಮ್ಮನ ಹತ್ರ ಯಾಕೆ ಯಾಕೆ ಹೇಳಿದ್ರಿ ಅಂತ ಶ್ರುತಿ ಕೇಳ್ತಾಳೆ. ನಾನೇನು ನಿಮ್ ರೂಮ್ ಅಲ್ಲಿ ನಡೆದಿರೋ ಪರ್ಸನಲ್ ವಿಷಯ ತಗೊಂಡೋಗಿ ನಮ್ಮ ಅಮ್ಮನ ಹತ್ರ ಹೇಳಿಲ್ಲ, ನಾರ್ಮಲ್ ಆಗಿ ಎಲ್ರ ಮುಂದೆ ನಡೆದಿದ್ದ ವಿಷಯನ ಕಾಮನ್ ಆಗಿ ಅಮ್ಮನ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ದೆ ಅಷ್ಟೇನೆ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ನನ್ ವಿಷಯನ ಯಾಕೆ ನೀವು ಈ ರೀತಿಯ ತಗೊಂಡೋಗಿ ನಿಮ್ಮ ಅಮ್ಮನ ಹತ್ರ ಹೇಳ್ತೀರಾ ಅಂತ ರೋಹಿಣಿ ಕೇಳಿದಾಗ, ಆಗ ಶ್ರುತಿ ಈಗ ಏನಾಯ್ತು ಅಂತ ಕೇಳಿದಾಗ ಹಾಗೆ ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳ ಶುರುವಾಗುತ್ತೆ. ಅದನ್ನ ಮೀನಾ ನೋಡಿ ಯಾಕಿಬ್ರು ಈ ರೀತಿ ಜಗಳ ಮಾಡ್ತಿದ್ದೀರಾ, ಹೋಗ್ಲಿ ಬಿಡಿ ಅಲ್ಗೇನಂತ ಮೀನಾ ಹೇಳಿದಾಗ, ನೋಡಿ ಮೀನಾ ಅವ್ರೆ ಇವ್ರು ತಪ್ಪು ಮಾಡಿ ನನ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಸರಿ ಶ್ರುತಿ ಹೋಗ್ಲಿ ಬಿಡಿ, ಮಾತಾಡ್ತಾ ಹೋದ್ರೆ ಜಗಳ ನಿಲ್ಲೋದಿಲ್ಲ ಅಂತ ಹೇಳಿ, ನೋಡಿ ರೋಹಿಣಿ ಅವರೇ ಎಲ್ಲಾ ಹೆಣ್ಮಕ್ಳು ಅವ್ರ ತಾಯಿ ಜೊತೆ ಮಾತಾಡ್ಬೇಕಾದ್ರೆ ಮನೇಲಿ ಏನ್ ನಡೀತು ಅಂತ ನಾರ್ಮಲ್ ಆಗಿ ಮಾತಾಡೇ ಮಾತಾಡ್ತಾರೆ ಅಂತ ಮೀನಾ ಹೇಳ್ಬೇಕಾದ್ರೆ, ಹಾಗಾದ್ರೆ ನೀವು ಕೂಡ ನಿಮ್ಮ ಅಮ್ಮನ ಹತ್ರ ಈ ವಿಷಯ ಎಲ್ಲ ಹೇಳಿದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶ್ರುತಿ ನೋಡ್ತೀರಾ ಮೀನಾ ಅವ್ರೆ ಯಾವ ರೀತಿ ಹಾರ್ಶಾಗಿ ಮಾತಾಡ್ತಿದ್ದಾರೆ ಅಂತ ಅಂತ ಹೇಳಿದಾಗ, ಬಿಡಿ ಶ್ರುತಿ ಅವರೇ ಹೋಗ್ಲಿ, ಸುಮ್ನೆ ಮಾತಾಡಿದ್ರೆ ಜಗಳ ಜಾಸ್ತಿ ಆಗುತ್ತೆ ಅಂತ ಹೇಳಿ, ನೋಡಿ ರೋಹಿಣಿ ಅವರೇ ನಮ್ಮ ಮನೆಯಿಂದ ನಿಮ್ಗೆ ಯಾರು ಫೋನ್ ಮಾಡಿ ಕೇಳೋದಿಲ್ಲ, ಆ ಭಯ ನಿಮಗೆ ಬೇಕಾಗಿಲ್ಲ, ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ ಬಿಟ್ಟು ಅತ್ತೆನ ಹೇಗ್ ಸಮಾಧಾನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಅಂತ ಮೀನಾ ಹೇಳ್ತಾಳೆ. ಅದು ನನಗೆ ಚೆನ್ನಾಗ್ ಗೊತ್ತಿದೆ, ಆದ್ರೆ ನನ್ ವಿಷಯದಲ್ಲಿ ನೀವು ಯಾರು ತಲೆ ಹಾಕ್ತಾ ಇದ್ರೆ ನಿಮ್ಗೆ ಒಳ್ಳೇದು. ನಿಮ್ ನಿಮ್ ಪರ್ಸನಲ್ ವಿಷಯಕ್ಕೆ ನಾನು ಯಾವತ್ತಾದ್ರೂ ಬಂದಿದ್ದೀನಾ ಅಥವಾ ನಿಮ್ ಬಗ್ಗೆ ಆಚೆ ಯಾರತ್ರನಾದ್ರೂ ಮಾತಾಡಿದೀನಾ? ನಿಮ್ಮಿಬ್ಬರ ಕೆಲಸ ಎಷ್ಟಿದ್ಯೋ ಅಷ್ಟನ್ ಮಾತ್ರ ನೋಡ್ಕೊಳ್ಳಿ, ಮೈಂಡ್ your own business ಅಂತ ಹೇಳಿ ರೋಹಿಣಿ ಕೋಪ ಮಾಡ್ಕೊಂಡು ರೂಮ್ ಹೊರಟೋಗ್ತಾಳೆ. ನಂತರ ಶ್ರುತಿ ಕೋಪದಿಂದ ರೋಹಿಣಿ ಹತ್ರ ಜಗಳ ಮಾಡ್ಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಮೀನಾ ಶ್ರುತಿನ ಕೈ ಹಿಡ್ಕೊಂಡು ತಡಿತಾಳೆ. ಆಗ ಶ್ರುತಿ, ಬಿಡಿ ಮೀನಾ ಅವ್ರೆ, ಮಾಡೋದೆಲ್ಲ ಮಾಡಿ ನನ್ನ ಹತ್ರನೇ ಓವರ್ ಆಗಿ ಮಾತಾಡ್ತಿದ್ದಾರೆ, ಅಲ್ಲ ದುಡ್ಡನ್ನು ತಗೊಂಡ್ ಹೋಗಿ ಅವ್ರ ಅಪ್ಪ ದುಡ್ಡು ಕಳ್ಸಿರೋದು ಅಂತ ಸುಳ್ಳು ಹೇಳಿ ಯಾಮಾರ್ಸಿರೋದು ಇವ್ರು, ಈಗ ಬಂದು ನನ್ನ ಹತ್ರನೇ ಜಗಳ ಮಾಡಿದ್ರೆ ಏನ್ ಪ್ರಯೋಜನ? ಇವಾಗ ನಮ್ಮಮ್ಮ ಇವ್ರ ಹತ್ರ ಕೇಳಿದಕ್ಕೆ ಅಂತದ್ ಏನಾಗೋಯ್ತು ಇವ್ರಿಗೆ ಅಂತ ಶ್ರುತಿ ಕೇಳ್ತಿರ್ತಾಳೆ. ಹೋಗ್ಲಿ ಬಿಡಿ ಶ್ರುತಿ, ಅತ್ತೆ ಅವ್ರನ್ನ ಬೈದಿದ್ದಕ್ಕೆ ಅವ್ರು ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ ಅನಿಸ್ತಿದೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ. ಅತ್ತೆಗೆ ಇವ್ರ ಮೇಲಿರೋ ಕೋಪ ಇನ್ನೂ ಜಾಸ್ತಿ ಆಯ್ತಲ್ಲ ಅನ್ನೋ ಕೋಪ ಅವ್ರಿಗೆ. ಅವ್ರು ಹೇಗಾದ್ರೂ ಮಾಡಿ ನಾಳೆ ಅತ್ತೆನ ಸಮಾಧಾನ ಮಾಡಿದ್ರು ಮಾಡ್ತಾರೆ, ನಂತರ ಅವ್ರಿಬ್ರು ತಕ್ಷಣ ಒಂದಾಗ್ಬಿಡ್ತಾರೆ, ನಾವಾದ್ರೆ ಇದೇ ರೀತಿನೇ ಇರ್ಬೇಕು ಅಂತ ಮೀನಾ ಶ್ರುತಿಗ್ ಬುದ್ಧಿವಾದ ಹೇಳ್ತಾಳೆ. ಆದ್ರೂ ಮೀನಾ ಅವ್ರೆ, ನನ್ನ ಹತ್ರ ಯಾರು ಇಷ್ಟು ಮಟ್ಟಕ್ಕೆ ಜೋರಾಗಿ ಮಾತಾಡಿದವರೇ ಇಲ್ಲ, ನಿನ್ನೆ ಏನೋ ಸರಿಯಾಗಿ ಹೊಡ್ಸ್ಕೊಂಡ್ರಲ್ಲ ಅನ್ನೋ ಫೀಲಿಂಗ್ ಅಲ್ಲಿ ನಾನು ಸುಮ್ನೆ ಇದ್ದೆ, ಆದ್ರೆ ಇನ್ಮೇಲೆ ಅದೆಲ್ಲ ನಡೆಯೋದಿಲ್ಲ, ಇನ್ನೊಂದ್ಸಲ ಏನಾದ್ರೂ ಅವ್ರ ರೀತಿ ನನ್ ಮೇಲೆ ಬಂದ್ರೆ ನಾನಂತೂ ಸುಮ್ನೆ ಬಿಡೋದಿಲ್ಲ, ಈ ಶ್ರುತಿ ಯಾರು ಅನ್ನೋದನ್ನ ಅವ್ರಿಗೆ ತೋರ್ಸ್ಬೇಕಾಗತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಸರಿ ಆಯ್ತು ಶ್ರುತಿ, ಸಮಾಧಾನ ಮಾಡ್ಕೊಳ್ಳಿ, ನೀವು ಒಳಗಡೆ ಹೋಗಿ ನಾನು ಬಿಸಿನೀರ್ ತಗೊಂಡ್ ಬರ್ತೀನಿ ನಿಮ್ಗೆ ಅಂತ ಹೇಳಿ ಮೀನಾ ಶ್ರುತಿನ ಸಮಾಧಾನ ಮಾಡಿ ರೂಮ್ ಕಳಿಸ್ತಾಳೆ.
ಈ ಕಡೆ ರೋಹಿಣಿ ಮನೋಜ್ ಇನ್ನೂ ಬಂದಿಲ್ವಲ್ಲ ಅಂತ ಮನೋಜ್ಗೆ ಕಾಲ್ ಮಾಡಿದಾಗ ಮನೋಜ್ ಕಾಲ್ ರಿಸೀವ್ ಮಾಡದೆ ಸುಮ್ನೆ ಹಾಗೆ ನೋಡ್ಕೊಂಡು ಕೂತಿರ್ತಾನೆ. ನಂತರ ರೋಹಿಣಿ ಕಾಲ್ ಕಟ್ ಆದ್ಮೇಲೆ ಮನೋಜ ಶಾಂತಿಗೆ ಫೋನ್ ಮಾಡಿ, ಈ ರೀತಿ ರೋಹಿಣಿ ಫೋನ್ ಮಾಡಿದ್ಲಮ್ಮ ಅಂತ ಮನೋಜ ಶಾಂತಿ ಕೇಳ್ತಾನೆ. ನೀನ್ ಅವಳ ಫೋನ್ ರಿಸೀವ್ ಮಾಡಿದೇನೋ ಅಂತ ಶಾಂತಿ ಕೇಳಿದಾಗ, ಇಲ್ಲಮ್ಮ ನಿನ್ ಹತ್ರ ಕೇಳ್ಬಿಟ್ಟು ರಿಸೀವ್ ಮಾಡೋಣ ಅಂತ ಅನ್ಕೊಂಡು ನಿನಗೆ ಕಾಲ್ ಮಾಡ್ತಾ ಇದೀನಿ ಅಂತ ಮನೋಜ ಹೇಳ್ತಾನೆ. ಹೌದು, ನಿನ್ಗೆ ಯಾಕೋ ಅವಳು ಫೋನ್ ಮಾಡಿದ್ಲು ಅಂತ ಶಾಂತಿ ಕೇಳಿದಾಗ, ಅದು ಲೇಟ್ ಆಯ್ತಲ್ಲಮ್ಮ ಅದಕ್ಕೆ ಮಾಡಿರ್ಬೇಕು, ಎಷ್ಟೊತ್ತು ಬರ್ತೀಯ ಅಂತ ಕೇಳೋದಕ್ ಮಾಡಿರ್ಬೇಕು ಅಂತ ಮನೋಜ ಹೇಳ್ತಾನೆ. ಯಾಕೆ ಅವಳು ಕೇಳಿ ಕೇಳಿ ನೀನ್ ಬರ್ಬೇಕಾ, ಒಂದ್ ಕೆಲ್ಸ ಮಾಡು, ಇವತ್ ನೀನ್ ಅಲ್ಲೇ ಉಳ್ಕೊ ಅಂತ ಶಾಂತಿ ಹೇಳ್ತಾಳೆ. ಯಾಕಮ್ಮ ಅಂತ ಮನೋಜ ಕೇಳಿದಾಗ, ಏನು ಅಂಗಡಿಲಿ ಇವತ್ತು ಲೋಡ್ ಬರುತ್ತೆ ಅದನ್ನ ನೋಡ್ಕೋಬೇಕು ಅಂತ ಹೇಳಿದ್ಯಲ್ಲೋ ಅಂತ ಶಾಂತಿ ಹೇಳಿದಾಗ, ಅಮ್ಮ ಅದನ್ನೆಲ್ಲ ಸ್ಟಾಫ್ ನೋಡ್ಕೋತಾರಮ್ಮ ಅಂತ ಮನೋಜ ಹೇಳ್ತಾನೆ. ಬೇರೆಯವ್ರನ್ನ ನಂಬಿ ನೀನ್ ಯಾಮಾರಿರೋದು ಸಾಕಾಗಿಲ್ವೇನೋ ನಿನ್ಗೆ, ಇವತ್ ನೀನ್ ಅಲ್ಲೇ ಇದ್ದು ಎಲ್ಲಾ ಕೆಲಸ ಮುಗ್ಸೇ ಬರ್ಬೇಕು ಅಂತ ಶಾಂತಿ ಹೇಳಿದಾಗ, ಅಮ್ಮ ನಾನು ಇನ್ನೂ ಊಟ ಮಾಡಿಲ್ವಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಯಾವ್ದಾದ್ರು ಒಂದ್ ಒಳ್ಳೆ ಹೋಟ್ಲಿಂದ ಊಟ ತರ್ಸ್ಕೊಂಡ್ ತಿನ್ನು ಅಂತ ಶಾಂತಿ ಹೇಳಿದಾಗ, ಸರಿನಮ್ಮ ಆಯ್ತು, ಇವಾಗ ರೋಹಿಣಿ ಏನಾದ್ರು ಫೋನ್ ಮಾಡಿದ್ರೆ ಅಟೆಂಡ್ ಮಾಡ್ಲಾ ಬೇಡವಾ ಅಂತ ಮನೋಜ ಕೇಳ್ತಾನೆ. ಆಯ್ತು ಕಣೋ, ರಿಸೀವ್ ಮಾಡಿ ಮಾತಾಡು ಅಂತ ಶಾಂತಿ ಹೇಳಿದಾಗ, ಸರಿ ಆಯ್ತಮ್ಮ ಅಂತ ಹೇಳಿ ಮನೋಜ ಕಾಲ್ ಕಟ್ ಮಾಡ್ತಾನೆ. ಅಷ್ಟರಲ್ಲಿ ರೋಹಿಣಿ ಮನೋಜನ್ಗೆ ಮತ್ತೆ ಫೋನ್ ಮಾಡ್ತಾಳೆ. ಆಗ ಮನೋಜ ಕಾಲ್ ರಿಸೀವ್ ಮಾಡಿ ಹೇಳ್ ರೋಹಿಣಿ ಅಂತ ಕೇಳಿದಾಗ, ಯಾಕ್ ಮನೋಜ್ ಇದಕ್ಕೂ ಮುಂಚೆ ನೀವು ನನ್ನ ಕಾಲ್ ರಿಸೀವ್ ಮಾಡಿಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಕಸ್ಟಮರ್ ಹತ್ರ ಮಾತಾಡ್ತಿದ್ದೆ ಅದಕ್ಕೆ ರಿಸೀವ್ ಮಾಡಿಲ್ಲ ಅಂತ ಮನೋಜ ಹೇಳಿದಾಗ, ಇದಕ್ಕೂ ಮುಂಚೆ ನೀವ್ ಯಾವಾಗ್ಲೂ ಕಸ್ಟಮರ್ ಹತ್ರ ಮಾತಾಡ್ತಿದ್ರು ಕೂಡ ನನ್ನ ಕಾಲ್ ನ ರಿಸೀವ್ ಮಾಡಿ ಹೇಳ್ತಿದ್ರಿ ತಾನೆ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮನೋಜ ಏನು ಉತ್ತರ ಕೊಡದೆ ಇದ್ದಾಗ, ಸರಿ ಆಯ್ತು ಇವಾಗ ಎಷ್ಟೊತ್ತಿಗೆ ಬರ್ತೀರಾ ಮನೆಗೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ ಅಮ್ಮನ ಕೋಪ ಕಮ್ಮಿ ಆಯ್ತಾ ಅಂತ ಕೇಳಿದಾಗ, ಅವ್ರಿನ್ನೂ ಕೋಪದಲ್ಲೇ ಇದ್ದಾರೆ ಮನೋಜ್, ನನ್ ಪಕ್ಕಕ್ಕೆ ಹೋದ್ರೇನೆ ಹಂಗೆ ಉರ್ದ್ ಬೀಳ್ತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಅವ್ರಿಗಿನ್ನೂ ಕೋಪ ಕಮ್ಮಿ ಆಗಿಲ್ಲ ಅಂತ ಆಯ್ತು, ಸರಿ ನಾನು ಇವತ್ ಮನೆಗೆ ಬರೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಯಾಕೆ ಅಂತ ರೋಹಿಣಿ ಕೇಳಿದಾಗ, ಅದು ಶೋರೂಮ್ ಅಲ್ಲಿ ಕೆಲಸ ಇದೆ, ಒಂದ್ ಹೊಸ ಲೋಡ್ ಬೇರೆ ಬರ್ಬೇಕು, ಅದು ಸರಿ ಇದೆಯೋ ಇಲ್ವೋ ಅಂತ ನೋಡ್ಕೋಬೇಕು, ಹಾಗೆ ಕಂಪ್ಯೂಟರ್ ಅಲ್ಲಿ ಎಂಟ್ರಿ ಕೂಡ ನಾನೇ ಮಾಡ್ಕೋಬೇಕು ಅಂತ ಮನೋಜ ಹೇಳಿದಾಗ, ಇಷ್ಟ ದಿವಸ ಆ ಕೆಲಸ ಎಲ್ಲ ನೀವೇ ಮಾಡ್ತಿದ್ರಾ, ಅದನ್ನ ಸ್ಟಾಫ್ ಗಳು ನೋಡ್ಕೋತಿದ್ರು ತಾನೆ ಅಂತ ರೋಹಿಣಿ ಕೇಳ್ತಾಳೆ. ಯಾಕೆ ನನ್ಗೆ ಅದೆಲ್ಲ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ, ನನ್ ದಡ್ಡ ಅಂತ ಹೇಳ್ತಾ ಇದೀಯಾ ಅಂತ ಮನೋಜ ಕೇಳಿದಾಗ, ಮನೋಜ್ ನಾನೇ ಆ ರೀತಿ ಹೇಳ್ದೆ, ಅದನ್ನ ಯಾವಾಗ್ಲೂ ಸ್ಟಾಫ್ ಗಳೆಲ್ಲ ನೋಡ್ಕೋತಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಇತ್ತೀಚೆಗೆ ನನ್ಗೆ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಕಷ್ಟ ಆಗ್ತಿದೆ ಅಂತ ಮನೋಜ ಹೇಳಿದಾಗ, ಅದನ್ನ ಕೇಳಿ ರೋಹಿಣಿ ಶಾಕ್ ಆದ್ರೆ, ಎಲ್ಲರ ಹತ್ರನೂ ಇನ್ಮೇಲೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ನಾನು ಬೆಳಗ್ಗೆನೆ ಬರ್ತೀನಿ ಅಂತ ಮನೋಜ ಕಾಲ್ ಕಟ್ ಮಾಡ್ತಾನೆ. ಮನೋಜನ್ ಮಾತು ಕೇಳಿ ರೋಹಿಣಿಗೆ ತುಂಬಾನೇ ಕೋಪ ಬರ್ತಾಳೆ. ಶಾಂತಿ ರೂಮಿಂದ ಆಚೆ ಬಂದು, ಲೇ ಮೀನಾ ಅಡ್ಗೆ ಆಯ್ತೇನೆ ಅಂತ ಕೇಳಿದಾಗ, ಅಡ್ಗೆ ಎಲ್ಲ ಆಗಿದೆ ಅತ್ತೆ, ಊಟಕ್ಕೆ ಬನ್ನಿ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ರೋಹಿಣಿ ಕೂಡ ಆಚೆಗೆ ಬಂದಾಗ ರೋಹಿಣಿ ಮುಖ ನೋಡಿ ಮನೋಜ್ಗೆ ಏನು ಅಡ್ಗೆ ಮಾಡ್ಬೇಡ ಅಂತ ಶಾಂತಿ ಹೇಳ್ತಾಳೆ. ಯಾಕತ್ತೆ ಅವ್ರಿಗೂ ಸೇರಿ ನಾನು ಅಡ್ಗೆ ಮಾಡಿರೋದು ಅಂತ ಮೀನಾ ಹೇಳಿದಾಗ, ಅವ್ನು ಇವತ್ ಮನೆಗ್ ಬರೋದಿಲ್ಲ ಕಣೆ, ಅಲ್ಲೇ ಉಳ್ಕೋತಾನಂತೆ, ಅದಕ್ಕೆ ಅವ್ನಿಗೆ ಊಟ ಮಾಡ್ಬೇಡ ಅಂತ ಹೇಳಿ ಶಾಂತಿ ರೋಹಿಣಿ ಮುಖನೇ ನೋಡ್ಕೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಆಗ ಮೀನಾ ರೋಹಿಣಿ ಅವರೇ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಎಲ್ರು ಊಟಕ್ಕೆ ಬರ್ತಾರೆ, ನೀವು ಊಟಕ್ಕೆ ಬನ್ನಿ ಅಂತ ಕರೆದಾಗ ನನ್ ಊಟ ಬೇಡ ಅಂತ ಹೇಳಿ ರೋಹಿಣಿ ಕೂಡ ರೂಮ್ ಹೊರಟೋಗ್ತಾಳೆ. ನಂತರ ರೋಹಿಣಿ ರೂಮ್ ಹೋಗಿ ಅತ್ತೆ ಕೋಪದಲ್ಲಿದ್ದಾರೆ ಅಂತ ಹೇಳಿ ನಾಳೆ ಬರ್ತೀನಿ ಅಂತ ಹೇಳ್ತಿದ್ದಾನೆ. ನನ್ನ ಹತ್ರ ಹೇಳೋದಕ್ಕೂ ಮುಂಚೆನೆ ಅತ್ತೆ ಗೊತ್ತಾಗಿದೆ, ಹಾಗಿದ್ರೆ ಅತ್ತೆ ಹೇಳಿದ್ಮೇಲೆ ಮನೋಜ್ ಬರ್ದೇ ಇರೋದು, ಈಗ್ಲೂ ಮನೋಜ್ ಅಮ್ಮನ್ ಮಾತೆ ಕೇಳ್ತಿದ್ದಾನೆ ಅಂತ ರೋಹಿಣಿ ಕೋಪ ಮಾಡ್ಕೋತಾಳೆ. ಅಷ್ಟರಲ್ಲಿ ರಂಗನಾಥ್ ಅವ್ರ ಮನೆಗ್ ಬಂದಾಗ ಮೀನಾ ರಂಗನಾಥ್ ಅವ್ರಿಗೆ ಕುಡಿಯೋದಕ್ಕೆ ಅಂತ ನೀರ್ ತಂದು ಕೊಡ್ತಾಳೆ. ರೋಹಿಣಿ ಬಂದ್ಲೇನಮ್ಮ ಅಂತ ರಂಗನಾಥ್ ಅವ್ರ ಮೀನಾನ್ ಕೇಳಿದಾಗ, ಹ್ಞೂ ಮಾವ ಬಂದಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಮನೋಜ್ ಎಲ್ಲಮ್ಮ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅವ್ರು ಇವತ್ತು ಬರೋದಿಲ್ಲ ಅಂತ ಹೇಳಿದ್ರಂತೆ ಮಾವ ಅಂತ ಮೀನಾ ಹೇಳ್ತಾಳೆ. ಯಾಕೆ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅವ್ರು ಇವತ್ತು ಬರೋದಿಲ್ವಂತೆ ಮಾವ, ಅವ್ರಿಗೆ ಅಡ್ಗೆ ಮಾಡ್ಬೇಡ ಅಂತ ಅತ್ತೆ ಹೇಳ್ತಿದ್ರು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಏನು ಮಾತಾಡದೆ ಹಾಗೆ ರೂಮ್ ಒಳಗಡೆ ಹೊರಟೋಗ್ತಾರೆ. ಈ ಕಡೆ ಸೂರ್ಯ ಮನೆಗ್ ಬಂದಾಗ ಮನೆ ಫುಲ್ ಸೈಲೆಂಟ್ ಆಗಿರೋದನ್ನ ನೋಡಿ ಮೀನಾ ಅಪ್ಪ ಬಂದಾಯ್ತೇನೆ ಅಂತ ಸೂರ್ಯ ಕೇಳ್ತಾನೆ. ಹ್ಞೂ ರೀ ಬಂದಾಯ್ತು, ಇವಾಗ ತಾನೇ ಬಂದ್ರು, ರೂಮ್ ಹೋಗಿದ್ದಾರೆ ಅಂತ ಮೀನಾ ಹೇಳಿದಾಗ, ಏನಿದು ಮನೆ ಇಷ್ಟೊಂದು ಸೈಲೆಂಟ್ ಆಗಿದೆ ಅಂತ ಸೂರ್ಯ ಕೇಳ್ತಾನೆ. ಶ್ರುತಿ ಮತ್ತೆ ರವಿ ಇನ್ನೂ ಬಂದಿಲ್ಲ ರೀ, ಲೇಟ್ ಆಗುತ್ತೆ ಅಂತ ಹೇಳ್ತಿದ್ರು. ನಿಮ್ ಅಣ್ಣ ಇವತ್ ನೈಟ್ ಬರೋದಿಲ್ವಂತೆ ಅಂತ ಮೀನಾ ಹೇಳ್ತಾಳೆ. ಯಾರು ಆ ಪೆಂಕಿಯನ ಅಂತ ಸೂರ್ಯ ಕೇಳಿದಾಗ, ಹೌದು ರೀ ಅವ್ರೇನೆ, ಅವ್ರು ಬರೋದಿಲ್ಲ ಅಂತ ಅತ್ತೆ ಹೇಳ್ತಿದ್ರು ಅಂತ ಮೀನಾ ಹೇಳ್ತಾಳೆ. ಹೌದು, ಪೌಡರ್ ಬಂದಿಲ್ವಾ ಅಂತ ಸೂರ್ಯ ಕೇಳಿದಾಗ, ಬಂದಿದ್ದಾರೆ ರೀ, ತುಂಬಾ ಹೊತ್ತಾಯ್ತು ಅವ್ರು ಬಂದು, ರೂಮ್ ಒಳಗಡೆನೆ ಹೋಗಿ ಅವ್ರು ಇನ್ನೂ ಆಚೆ ಬಂದಿಲ್ಲ ಅಂತ ಮೀನಾ ಹೇಳ್ತಾಳೆ. ಹೌದೌದು, ಮಾಡಿರೋ ತಪ್ಪಿಗೆ ಎಲ್ರ ಮುಂದೆ ಹೇಗ್ ಮುಖ ತೋರಿಸ್ತಾಳೆ ಹೇಳು ಅಂತ ಸೂರ್ಯ ಹೇಳಿದಾಗ, ರೀ ಅದ್ ಹಾಗಲ್ಲ ರೀ, ಅತ್ತೆ ಅವ್ರನ್ನ ಏನಾದ್ರು ಒಂದ್ ಬೈತಾನೆ ಇದಾರೆ, ಅತ್ತೆ ಅವ್ರಿಬ್ರು ಗಂಡ ಹೆಂಡತಿದ್ರನ್ನ ಮಾತಾಡೋದಕ್ಕೆ ಬಿಡ್ತಾನೆ ಇಲ್ಲ ಅಂತ ಮೀನಾ ಹೇಳಿದಾಗ, ಹೌದಾ ಮಾತಾಡೋದಕ್ಕೆ ಬಿಡ್ತಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ಹ್ಞೂ ರೀ, ಅಷ್ಟೇ ಅಲ್ಲ, ಇವಾಗ ಅವ್ರ ಮನೆಗ್ ಬರಲ್ಲ ಅಂತ ಹೇಳಿದ್ರಲ್ಲ, ಅದ್ ಅವ್ರಾಗೆ ಹೇಳಿದ್ರು ಅಥವಾ ಅತ್ತೆನೇ ಬರ್ಬೇಡ ಅಂತ ಹೇಳಿದ್ರು, ನನಗೆ ಯಾಕೋ ಡೌಟ್ ಆಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಹೌದಾ, ಹೆಂಗಮ್ಮ ಹೇಳ್ತೀಯ ನೀನು ಅಂತ ಸೂರ್ಯ ಕೇಳಿದಾಗ, ರೀ ರೋಹಿಣಿ ಅವರು ಅತ್ತೆ ಹತ್ರ ದುಡ್ಡಿನ ವಿಷಯ ಹೇಳ್ದೆ ಇರೋ ತರ ಮನೋಜ್ ಅವ್ರನ್ನ ತಡೆದಿದ್ರಲ್ವಾ, ಅದೇ ರೀತಿ ಎಲ್ಲಿ ನನ್ ಮಗ ನನ್ ಕೈ ಬಿಟ್ಟು ಹೋಗ್ಬಿಡ್ತಾನೋ ಅಂತ ಭಯದಲ್ಲಿ ನಿಮ್ ಅಣ್ಣನ ಅತ್ತೆ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ನನ್ಗೆ ಅನಿಸ್ತಿದೆ, ಅದಕ್ಕೆ ಅತ್ತೆ ಅವ್ರಿಬ್ಬರನ್ನ ಮಾತಾಡೋದಕ್ಕೆ ಬಿಡ್ದಂಗ್ ನೋಡ್ಕೋತಾ ಇದ್ದಾರೆ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಇದು ಸರಿ ಇಲ್ವಲ್ಲ ಮೀನಾ, ತಪ್ಪಲ್ವಾ ಅಂತ ಸೂರ್ಯ ಕೇಳ್ತಾನೆ. ತಪ್ಪೇ ರೀ, ಇಲ್ಲ ಅಂತ ಹೇಳ್ದವ್ರು ಯಾರು, ಆದ್ರೆ ಅತ್ತೆ ಅದೇ ರೀತಿನೇ ಅಲ್ವಾ ಮಾಡ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅಲ್ಲ ಕಣೆ ಮೀನಾ, ಇಬ್ರ ಕಡೆಯಿಂದನೂ ತಪ್ಪಾಗಿದೆ ಅಂದ್ಮೇಲೆ ಅದಕ್ಕೆ ಇಬ್ರಿಗೂ ಶಿಕ್ಷೆ ಕೊಡ್ಬೇಕು, ಅದನ್ನ ಬಿಟ್ಟು ಎಲ್ಲಾ ಶಿಕ್ಷೆನೂ ಪೌಡರ್ಗೆ ಕೊಟ್ರೆ ಹೆಂಗೆ? ಈ ಸಕ್ಕರೆಗೆ ತನ್ನ ಸೊಸೆ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇತ್ತು, ನನ್ ಸೊಸೆನೆ ಹೀಗ್ ಮಾಡ್ಬಿಟ್ಲಲ್ಲ ಅಂತ ಸಕ್ಕರೆಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟೈತೆ, ಅದಕ್ಕೆ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಅನ್ಸುತ್ತೆ. ಪೌಡರ್ ಕಂಡ್ರೆ ಇವಾಗ ಸಕ್ಕರೆಗೆ ಆಗ್ತಿಲ್ಲ ಕಣೆ ಅಂತ ಸೂರ್ಯ ಹೇಳಿದಾಗ, ಆದ್ರೂ ಅವ್ರೊಬ್ರನ್ನೇ ತಪ್ಪು ಮಾಡಿಲ್ವಲ್ಲ ರೀ, ನಿಮ್ಮ ಅಣ್ಣನೂ ಸೇರಿ ಅಲ್ವಾ ತಪ್ಪು ಮಾಡಿರೋದು ಅಂತ ಮೀನಾ ಹೇಳ್ತಾಳೆ. ಅದು ನಮಗ್ ಗೊತ್ತಿದೆ ಕಣೆ, ಆದ್ರೆ ನಮ್ ಸಕ್ಕರೆ ಗೊತ್ತಿಲ್ವಲ್ಲ, ಆ ಪೆಂಗಿನ್ ಕಂಡ್ರೆ ಸಕ್ಕರೆಗೆ ಸಿಕ್ಕಾಪಟ್ಟೆ ಪ್ರೀತಿ, ಅವ್ನೇನೇ ತಪ್ಪು ಮಾಡಿದ್ರು ಕೂಡ ಯಾವತ್ತೂ ಅವನ್ನ ಬಿಟ್ಕೊಡೋದೇ ಇಲ್ಲ ಅವರು, ಎಷ್ಟೇ ಆದ್ರೂ ಅವ್ರ ಮುದ್ದಿನ ಮಗ ಅಲ್ವಾ ಅವನು, ತಪ್ಪು ಮಾಡಿದ್ರು ಕೂಡ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಈಗೇನು ಅದಕ್ಕೆ ಅವ್ನ್ ಮನೆಗ್ ಬಂದಿಲ್ವಾ ಅಂತ ಸೂರ್ಯ ಕೇಳಿದಾಗ, ಹೌದು ರೀ ಅದಕ್ಕೆ ಅವ್ರು ಬಂದಿಲ್ಲ ಇದಾರಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ರೋಹಿಣಿ ಅವ್ರಿಗೆ ಅದೇ ಫೀಲ್ ಆಗ್ತಿದೆ ಅನ್ಸುತ್ತೆ ರೀ, ಅದಕ್ಕೆ ಅವರು ಕೂಡ ಊಟ ಮಾಡದೆ ರೂಮಲ್ಲೇ ಕುತ್ಕೊಂಡಿದ್ದಾರೆ, ಆಚೆಗೆ ಬರ್ತಿಲ್ಲ. ಪಾಪ ರೀ, ಅವ್ರನ್ನ ನೋಡಿದ್ರೆ ನನ್ಗೆ ಯಾಕೋ ಬೇಜಾರಾಗ್ತಿದೆ, ಅವ್ರಿಗೆ ಊಟ ತಗೊಂಡೋಗಿ ನಾನೇ ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ಇನ್ನೇನೇ ಮಾಡಕ್ಕಾಗತ್ತೆ, ಯಾರಾದ್ರೂ ಹಸ್ಕೊಂಡಿದ್ರೆ ನಮ್ಗೆ ತಡ್ಕೊಳ್ಳೋದಕ್ ಆಗೋದಿಲ್ವಲ್ಲ, ಹೋಗ್ ಕೊಡು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ರೀ ನಮ್ಮ ಅಪ್ಪನ್ಗೆ ಒಂದ್ ದಿವ್ಸ ವ್ಯಾಪಾರ ಆಗ್ಲಿಲ್ಲ ಅಂತಂದ್ರೆ ನಾವೆಲ್ಲ ಹಸ್ಕೊಂಡೇ ಇರ್ತಿದ್ವಿ, ಆದ್ರೆ ಇಲ್ಲಿ ಯಾರು ಹಸ್ಕೊಂಡಿರ್ಬಾರ್ದು ರೀ ಅಂತ ಮೀನಾ ಹೇಳ್ತಾಳೆ. ಹಸು ಕಂಡೋರ್ಗೆ ಕಣೆ ಬೇರೆಯವ್ರ ಹಸು ಏನು ಅಂತ ಗೊತ್ತಾಗೋದು, ಲೇ ಮೀನಾ ನೀನ್ ತುಂಬಾ ಒಳ್ಳೆಯವಳು ಕಣೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ನಿನ್ ಪೌಡ್ರಿಗೆ ಊಟ ಕೊಟ್ಬಿಡ್ಬಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗಿ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಈಗ ತಾನೇ ಬಂದ್ರಿ, ಆಗ್ಲೇ ಎಲ್ಲಿಗ್ರಿ ಹೋಗ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಆಚೆ ಒಂದ್ ಚಿಕ್ಕ ಕೆಲಸ ಇದೆ ಕಣೆ ಹೋಗ್ ಬರ್ತೀನಿ ಅಂತ ಹೇಳಿ ಸೂರ್ಯ ಆಚೆ ಹೋಗ್ತಾನೆ. ಈ ಕಡೆ ಮನೋಜ ಇನ್ನು ಶೋರೂಮಲ್ಲೇ ಕೂತ್ಕೊಂಡಿರ್ತಾನೆ. ಅಲ್ಲಿಗೆ ಸ್ಟಾಫ್ ಬಂದು, ಏನ್ ಸರ್ ಇನ್ನು ಇಷ್ಟೊತ್ತಾದ್ರೂ ಇಲ್ಲೇ ಇದ್ದೀರಾ, ಮನೆಗೆ ಹೋಗ್ಲಿಲ್ವಾ ಅಂತ ಕೇಳ್ತಾನೆ. ನಾನು ಇವತ್ ಮನೆಗೆ ಹೋಗೋದಿಲ್ಲ, ಶೋರೂಮಲ್ಲೇ ಇರ್ತೀನಿ ಅಂತ ಮನೋಜ ಹೇಳಿದಾಗ, ಏನ್ ಸರ್ ಇದು ಹೊಸದಾಗಿ ಅಂತ ಸ್ಟಾಫ್ ಕೇಳ್ತಾನೆ. ಇಲ್ಲ ಇವತ್ ಲೋಡ್ ಬರುತ್ತಲ್ವಾ, ಅದನ್ನೆಲ್ಲ ನೋಡಿ ಎಂಟ್ರಿ ಮಾಡ್ಕೋಬೇಕು ಅಂತ ಮನೋಜ ಹೇಳಿದಾಗ, ಸರ್ ಅದನ್ನೆಲ್ಲ ನಾವು ನೋಡ್ಕೋತೀವಿ, ನೀವು ಮನೆಗೆ ಹೋಗಿ ಸರ್ ಅಂತ ಸ್ಟಾಫ್ ಹೇಳ್ತಾರೆ. ಬೇಡ ಬೇಡ ಎಲ್ಲ ನಾನೇ ನೋಡ್ಕೋತೀನಿ, ಲೋಡ್ ಬಂದಾಗ ನನ್ನ ಹತ್ರ ಹೇಳು ಅಂತ ಮನೋಜ ಹೇಳಿದಾಗ, ಸರಿ ಆಯ್ತು ಸರ್ ಅಂತ ಸ್ಟಾಫ್ ಅಲ್ಲಿಂದ ಹೋಗ್ತಾನೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬಂದು, ಯಾಕೋ ನಿನ್ ಮನೆಗ್ ಬಂದಿಲ್ಲ ಅಂತ ಕೇಳಿದಾಗ, ಯಾಕೆ ನನ್ ಮನೆಗ್ ಬಂದಿಲ್ಲ ಅಂತ ನಿನ್ಗೇನೋ ಟೆನ್ಷನ್ ಅಂತ ಮನೋಜ ಕೇಳ್ತಾನೆ. ಹಂಗಲ್ಲ ಕಣೋ, 10 ಗಂಟೆ ಅಷ್ಟ್ರಲ್ಲಿ ತಿಂದು ಹಾಗೆ ಮಲ್ಕೊಬಿಡ್ತಾ ಇದ್ದೆ, ಇವತ್ತೇನೋ ಇಷ್ಟೊತ್ತಾದ್ರೂ ನಿನ್ ಮನೆಗೂ ಬಂದಿಲ್ಲ, ಊಟನೂ ತಿಂದಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮನೋಜ ಏನು ಮಾತಾಡದೆ ಸೂರ್ಯನ್ ಮುಖನೇ ನೋಡ್ತಿರ್ಬೇಕಾದ್ರೆ, ಹೌದು ನೀನಾಗ್ ನೀನ್ ಬರಲ್ಲ ಅಂತ ಹೇಳ್ದ ಅಥವಾ ಯಾರಾದ್ರೂ ಬರ್ಬೇಡ ಅಂತ ಹೇಳಿದ್ರ ಅಂತ ಸೂರ್ಯ ಕೇಳ್ತಾನೆ. ಯಾಕೆ ನನ್ಗೇನ್ ಸ್ವಂತವಾಗಿ ನಿರ್ಧಾರ ತಗೊಳೋದು ಬರೋದಿಲ್ವಾ ಅಂತ ಮನೋಜ ಕೇಳಿದಾಗ, ಅದು ಬಿಡು, ನೈಟ್ ಮನೆಗ್ ಬರೋದಿಲ್ಲ ಅಂತ ಹೇಳ್ದಂತೆ ಮೀನಾ ನಿನ್ಗೂ ಸೇರ್ಸೆ ಅಡ್ಗೆ ಮಾಡಿದ್ಲು, ಹೌದು ಏನಾದ್ರೂ ಊಟ ಮಾಡ್ತಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮನೋಜ ಸೂರ್ಯನ ಮುಖ ನೋಡ್ಕೊಂಡು ಹಾಗೆ ಕೂತಿದ್ರೆ, ನಿನ್ ಮುಖ ನೋಡಿದ್ರೇನೆ ಅರ್ಥ ಆಗ್ತಿದೆ ನೀನ್ ಇನ್ನೂ ಊಟ ಮಾಡಿಲ್ಲ ಅಂತ, ತಗೋ ನಿನ್ಗೋಸ್ಕರ ಊಟ ತಂದಿದ್ದೀನಿ ಅಂತ ಸೂರ್ಯ ತಂದಿರೋ ಊಟನ ಟೇಬಲ್ ಮೇಲೆ ಇಡ್ತಾನೆ. ಆಗ ಮನೋಜ ಅದನ್ನ ನೋಡಿ ಸೂರ್ಯನ ಮುಖನೇ ನೋಡ್ತಿರ್ಬೇಕಾದ್ರೆ, ಏನೋ ಹಂಗ್ ನೋಡ್ತಿದ್ಯಾ, ಇವ್ನ್ ಯಾಕೆ ನಮ್ಗೆ ಊಟ ತಂದ್ಕೊಡ್ತಿದ್ದಾನೆ ಅಂತ ನೋಡ್ತಿದ್ಯಾ, ಏನ್ ಮಾಡೋದು, ಚಿಕ್ಕ ವಯಸ್ಸಿನ ನೀನ್ ಇರೋದೇ ಹಿಂಗೆ ಅಲ್ವಾ, ಸಕ್ಕರೆ ಏನಾದ್ರೂ ಬೈದ್ರು ಅಂದ್ರೆ ನಿನ್ ಕೋಪ ಮಾಡ್ಕೊಂಡು ಊಟ ಮಾಡ್ದೆ ಹಾಗೆ ಕೂತ್ಕೋತಿದ್ದೆ, ಆಮೇಲೆ ಮಧ್ಯರಾತ್ರಿ ಎದ್ದು ಹಸು ಅಂತ ಒದ್ದಾಡ್ತಿದ್ದೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಆವಾಗ ಇವಾಗಲ್ಲ ಅಂತ ಮನೋಜ ಹೇಳ್ತಾನೆ. ಅಯ್ಯೋಲೇ, ಆವಾಗಾದ್ರೂ ಅಷ್ಟೇ ಇವಾಗಾದ್ರೂ ಅಷ್ಟೇ, ನೀನೇನು ದೊಡ್ಡದಾಗ್ ಬದ್ಲಾಗಿಲ್ಲ. ನಾನು ಮತ್ತೆ ರವಿ ಚಿಕ್ಕ ಹುಡುಗರಿದ್ದಾಗ ಗ್ರೌಂಡ್ ಅಲ್ಲಿ ಆಟ ಆಡ್ತಿರ್ಬೇಕಾದ್ರೆ ತಣ್ಣೀರ್ ಕುಡ್ಕೊಂಡು ಸುಮ್ನಾಗ್ತಿದ್ವಿ, ಆದ್ರೆ ನೀನು ಅಂಪೈರ್ ಕೆಲಸ ಮಾಡ್ಕೊಂಡೆ ಕರೆಕ್ಟ್ ಟೈಮ್ಗೆ ಊಟಕ್ಕೆ ಅಂತ ಓಡೋಗ್ತಿದ್ದೆ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವೇನೋ, ಸುಮ್ನೆ ಊಟ ಮಾಡು ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಏನು ಮಾತಾಡದೆ ಹಾಗೆ ಕುತ್ಕೊಂಡಿರುವಾಗ, ನೋಡೋ ಈ ಕೋಪ ಎಲ್ಲ ಬೇರೆದ್ರಲ್ಲಿ ಇರ್ಬೇಕು, ಊಟದಲ್ಲಿ ಬರ್ಬಾರ್ದು, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಎಲ್ಲಾ ಹೋಟೆಲ್ಗಳು ಅಂಗಡಿಗಳು ಎಲ್ಲ ಮುಚ್ಕೊಂಡ್ ಬಿಡ್ತಾರೆ, ಯೋಚನೆ ಮಾಡು, ಊಟ ಮಾಡ್ತೀಯಾ ಅಥವಾ ತಣ್ಣೀರ್ ಪಾಟ ಹಾಕೊಂಡ್ ಮಲ್ಕೋತೀಯಾ ಅಂತ ಸೂರ್ಯ ಹೇಳಿದಾಗ ಮನೋಜ ಏನು ಮಾತಾಡದೆ ಮುಖನೇ ನೋಡ್ತಿರ್ತಾನೆ. ಏಯ್ ನನಗ್ ಗೊತ್ತು ಕಣೋ ನಿನ್ ಬಗ್ಗೆ, ಬಾರಳೆ ಸುಮ್ನೆ ಅಂತ ಸೂರ್ಯ ಹೇಳಿದಾಗ ಸರಿ ಆಯ್ತು ಅಂತ ಮನೋಜ ಊಟ ಇಟ್ಕೊಂಡು ಗಬ ಗಬ ಅಂತ ತಿಂತಾನೆ ಇರ್ತಾನೆ. ಲೇ ಪೆಂಗ್ಯ ಸಾಕು ಕಣೋ, ನಿಧಾನ ತಿನ್ನು, ಇಷ್ಟೊಂದು ಹಸ್ಕೊಂಡು ಏನು ಇಲ್ಲ ಅನ್ನೋ ತರ ನಾಟಕ ಮಾಡ್ತಿದ್ಯಲ್ಲೋ. ನೋಡೋ ಮನೋಜ, ಈ ರೋಷ ದ್ವೇಷನ ಯಾರ ಹತ್ರ ಬೇಕಾದ್ರೂ ತೋರಿಸ್ಬೋದು, ಆದ್ರೆ ಹೊಟ್ಟೆ ಮೇಲೆ ಮಾತ್ರ ತೋರಿಸ್ಬಾರ್ದು. ಆಮೇಲೆ ಒಂದ್ ದಿವ್ಸ ನಿನಗ್ ಬೇಕು ಅಂದ್ರೂ ಕೂಡ ಊಟ ಸಿಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋ ಅಂತ ಸೂರ್ಯ ಹೇಳ್ತಿರುವಾಗ ಮನೋಜ ತಿಂತ ತಿಂತ ಹಾಗೆ ನೆತ್ತಿಗೆ ಹತ್ಬಿಡುತ್ತೆ. ಲೇ ಬರೀ ಮುಕ್ತಾನೆ ಇರ್ಬೇಡ ಕಣೋ, ನೀರ್ ಕೂಡ ಕುಡಿಯೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಸರಿ ಆಯ್ತು ಅಂತ ಮನೋಜ ನೀರ್ ಕುಡಿಬೇಕಾದ್ರೆ, ನಿನ್ನ ಹತ್ರ ದುಡ್ಡು ಎತ್ಕೊಂಡು ಹೋಗಿದ್ನಲ್ಲ ಮನೆ ಕೊಡಿಸ್ತೀನಿ ಅಂತ ಯಾಮಾರಿಸಿ, ಅವನೇನಾದ್ರೂ ನಿನ್ ನೆನ್ಸ್ಕೊತಾ ಇದ್ದಾನೇನೋ, ಇಲ್ಲ ಇಲ್ಲ ಈ ಪೌಡರ್ ನೆನ್ಸ್ಕೊತಾ ಇರ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಸೂರ್ಯ ಮಾತಾಡ್ತಾನೆ ಇದ್ರು ಕೂಡ ಮನೋಜ ಊಟ ಮಾಡ್ತಾನೆ ಇರ್ತಾನೆ. ನಂತರ ನೋಡೋ ಸೂರ್ಯ, ನೀನ್ ಊಟ ತಗೊಂಡ್ ಬಂದ್ ಕೊಟ್ಟೆ ನಾನ್ ತಿಂದೆ, ಅದನ್ ಬಿಟ್ಟು ಬೇರೆ ಏನು ಕಲ್ಪನೆ ಮಾಡ್ಕೋಬೇಡ ಅಂತ ಮನೋಜ ಹೇಳ್ತಾನೆ. ಏನ್ ಕಲ್ಪನೆ ಮಾಡ್ಕೋಬಾರ್ದು ಅಂತ ಸೂರ್ಯ ಕೇಳಿದಾಗ, ಈ ದುಡ್ಡು ಅಪ್ಪಂದು, ಅಪ್ಪನ್ ದುಡ್ಡಲ್ಲೇ ನಾನು ಶೋರೂಮ್ ಓಪನ್ ಮಾಡಿದೀನಿ ಅಂತ ಇದ್ರ ಮೇಲೆ ನೀನ್ ಅಧಿಕಾರ ಚಲಾಯಿಸೋದಕ್ ಬರ್ಬೇಡ, ಈ ಶೋರೂಮ್ ಏನಾದ್ರೂ ಹೊಡೆಯೋದಕ್ ಪ್ಲಾನ್ ಮಾಡ್ತಿದ್ಯೇನೋ ಅಂತ ಮನೋಜ ಕೇಳ್ತಾನೆ. ಹೋಗಲ್ಲ ಪೆಂಗ್ಯ, ಎಂತ ಮಾತ್ ಮಾತಾಡ್ತಿದ್ಯಾ ನೀನು, ಚಿಕ್ಕ ವಯಸ್ಸಿನ ನೀನ್ ಹಸಿವು ತಡ್ಕೊಳ್ಳೋದಿಲ್ಲ ಅಂತ ಹೇಳಿ ಹೋಗ್ಲಿ ಪಾಪ ಅಂತ ಊಟ ತಂದ್ಕೊಟ್ರೆ ಇಷ್ಟೊಂದೆಲ್ಲ ಮಾತಾಡ್ತಿದ್ಯಾ ನೀನು ಅಂತ ಬೈಕೊಂಡು ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮೀನಾ ರೋಹಿಣಿಗೆ ಊಟ ತಗೊಂಡ್ ಬಂದ್ ಕೊಟ್ಟು ತಿನ್ನಿ ಅಂತ ಕೊಡ್ತಾಳೆ. ಆಗ ರೋಹಿಣಿ ಊಟ ಮಾಡ್ತಾ ಮಾಡ್ತಾ, ನಿಮ್ಗೆ ಈ ವಿಷಯದಲ್ಲಿ ತುಂಬಾ ಖುಷಿಯಾಗಿರ್ಬೇಕಲ್ವಾ ಮೀನಾ ಅವ್ರೆ ಅಂತ ಕೇಳ್ತಾಳೆ ರೋಹಿಣಿ. ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಅದೇ ಅತ್ತೆ ನನ್ಗೆ ಬೈದು ಹೊಡೆದ್ರಲ್ಲ ಅದ್ರ ಬಗ್ಗೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮೀನಾ, ಇದು ಒಳ್ಳೆ ಕತೆ ಆಯ್ತಲ್ಲ, ಒಳ್ಳೇದಕ್ಕೆ ಕಾಲ ಇಲ್ಲ ಅಂತ ಹೇಳ್ತಾರಲ್ಲ ಅದು ನಿಜ ಆಗೋಯ್ತು, ಬೆಳಿಗ್ಗೆಯಿಂದ ನಡೆದಿರೋ ಸಮಸ್ಯೆಗೆ ನೀವು ಇನ್ನೂ ಊಟ ಮಾಡದೆ ಹಸ್ಕೊಂಡಿದ್ದೀರಲ್ಲ ಅಂತ ಊಟ ತಗೊಂಡ್ ಬಂದ್ ಕೊಟ್ರೆ ನನ್ಗೆ ಏನೇನೋ ಮಾತಾಡ್ತಾ ಇದ್ದೀರಾ ನೀವು, ಬೇರೆಯವ್ರ ಕಷ್ಟ ನೋಡಿ ಖುಷಿ ಪಡುವಂತ ವ್ಯಕ್ತಿ ನಾನಲ್ಲ ಅಂತ ಮೀನಾ ಹೇಳ್ತಾಳೆ. ಗೊತ್ತು ಗೊತ್ತು, ನಿಮ್ ಗಂಡನೇ ಅಲ್ವಾ ಎಲ್ರ ಮುಂದೆ ನಮ್ಮ ನಿಲ್ಸಿ ಏನೋ ಅಪರಾಧಿಗಳು ಅನ್ನೋ ತರ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ದು, ಇದೆಲ್ಲ ನಿಮ್ಗೂ ಗೊತ್ತಿದೆ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅವ್ರೇನ್ ಬೇಕು ಬೇಕು ಅಂತ ಹುಟ್ಟಾಕೊಂಡು ಹೇಳಿಲ್ವಲ್ಲ, ನೀವ್ ಮಾಡಿರೋ ತಪ್ಪನ್ನೇ ತಾನೇ ಅವ್ರು ಮಾತಾಡಿದ್ದು ಅಂತ ಮೀನಾ ಹೇಳ್ತಾಳೆ. ಅದನ್ನ ಕೇಳಿ ರೋಹಿಣಿ ಕೋಪ ಬರುತ್ತೆ. ನಂತರ ಮೀನಾ, ಇಷ್ಟೊತ್ತು ನೀವು ನಿಮ್ಮ ಯಜಮಾನ್ರು ಇಬ್ರು ಮಾತಾಡ್ತಿಲ್ಲ, ಇಬ್ರನ್ನು ಸೇರೋದಕ್ ಬಿಡ್ತಿಲ್ಲ ಪಾಪ ನೀವು ಅಂತ ಇಬ್ರು ಮಾತಾಡ್ಕೋತಿದ್ವಿ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಇದನ್ನ ನಾನ್ ನಂಬೇಕಾ ಅಂತ ರೋಹಿಣಿ ಕೇಳ್ತಾಳೆ. ನಿಮ್ ಹತ್ರ ಮಾತಾಡಿ ನನ್ ಮರ್ಯಾದೆ ನಾನೇ ಯಾಕೆ ಕಡಿಮೆ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟ್ ಮಾಡಿದ್ರು ಕೂಡ ಅಷ್ಟೇನೆ, ನಿಮ್ ಹತ್ರ ಬಂದಲ್ಲ ಎಲ್ಲ ನನ್ ತಪ್ಪು, ಯಾರ್ಗ್ ಎಲ್ ಕರುಣೆ ತೋರ್ಸ್ಬೇಕು ಅನ್ನೋ ಬುದ್ಧಿ ನನ್ಗೆ ಇನ್ನೂ ಬಂದಿಲ್ಲ, ಹೋಗಿ ಹೋಗಿ ನಿಮ್ಗೆ ಊಟ ತಗೊಂಡ್ ಬಂದ್ ಕೊಟ್ಟಲ್ಲ, ನನಗ್ ನಾನೇ ಹೊಡ್ಕೋಬೇಕು, ಊಟ ಮಾಡಿ ತಟ್ಟೆ ತಗೊಂಡೋಗಿ ಸಿಕ್ಕಲ್ ಹಾಕಿ ಅಂತ ಹೇಳಿ ಮೀನಾ ಕೋಪ ಮಾಡ್ಕೊಂಡು ರೂಮಿಂದ ಆಚೆ ಹೋಗ್ತಿರ್ಬೇಕಾದ್ರೆ, ಹೇ ಮೀನಾ, ಅವಳು ಊಟ ತಗೊಂಡ್ ಬಂದ್ ಕೊಟ್ಟೇನೆ ಅಂತ ಶಾಂತಿ ಕೇಳ್ತಾಳೆ. ಹೌದು ಅತ್ತೆ ಅಂತ ಮೀನಾ ಹೇಳಿದಾಗ, ಏನೇ ಅವಳನ್ನ ಕೂಡ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಈ ರೀತಿ ಮಾಡ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅವ್ರನ್ನ ಬುಟ್ಟಿಗೆ ಹಾಕೊಂಡು ನಾನೇನತೆ ಮಾಡ್ಲಿ ಅಂತ ಮೀನಾ ಕೇಳಿದಾಗ, ಇನ್ನೇನೆ ಆಲ್ರೆಡಿ ಆ ಶ್ರುತಿನ ನಿನ್ ಬುಟ್ಟಿಗೆ ಹಾಕೊಂಡಿದ್ಯಲ್ಲ, ಈಗ ಇವಳನ್ನ ನಿನ್ ಪರ ಮಾಡ್ಕೊಂಡು ನನ್ನ ಒಂಟಿ ಮಾಡ್ಬೇಕು ಅಂತ ನೋಡ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಮೀನಾ ನಾನ್ ಯಾಕತೆ ಇವ್ರನ್ನೆಲ್ಲ ಒಟ್ಟಿಗೆ ಸೇರ್ಸ್ಕೋಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟರಲ್ಲಿ ಸೂರ್ಯ ಮನೆಗ್ ಬರ್ತಾ ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡ್ ಬರ್ತಾನೆ. ಏನ್ರಿ ಇದು ಕೈಯಲ್ಲಿ ಚಪ್ಪಲಿ ಹಿಡ್ಕೊಂಡ್ ಬರ್ತಿದ್ದೀರಾ ಅಂತ ಮೀನಾ ಕೇಳಿ ಎಲ್ಲಾದ್ರೂ ಕಿತ್ತೋಯ್ತಾ ಅಂತ ನೋಡ್ತಿರ್ತಾಳೆ. ಕಿತ್ತೋಗಿರೋ ಕಣೆ, ಅದು ಕಿತ್ತೋಗಿರೋವರೆಗೂ ನನ್ ಗುಡಿ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಈ ರೀತಿ ಹೇಳ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ನೀನ್ ಹೇಳ್ದಷ್ಟ್ ಮಾಡಮ್ಮ, ಅದನ್ನ ತಗೊಂಡ್ ನನ್ ಗುಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಚಪ್ಪಲಿ ಇಸ್ಕೊಂಡು ಕೆಳಗಡೆ ಹಾಕ್ದಾಗ, ಅಯ್ಯೋ ನನ್ ಹುಡಿ ಅಂದ್ರೆ ನೀನ್ ಯಾಕೆ ಕೆಳಗಡೆ ಹಾಕ್ತಿದ್ಯಾ, ತಗೊಳ್ಳೆ ತಗೋ ಇದ್ರ ಹುಡಿ ನನ್ಗೆ, ಕಿತ್ತೋಗೋವರೆಗೂ ನನ್ ಹೊಡಿಬೇಕು ನೀನು ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಇವಾಗ ಏನಾಯ್ತು ಅಂತ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಅಲ್ಲ ಕಣೆ ಇದ್ರ ಒದ್ದೆ ತಿಂದ್ಮೇಲಾದ್ರೂ ನನ್ ಒಳ್ಳೆ ಬುದ್ಧಿ ಬರುತ್ತೆ ಏನೋ ಅಂತ ಅನಿಸ್ತಿದೆ, ನಾವಾಯ್ತು ನಮ್ ಕೆಲ್ಸ ಆಯ್ತು ಅಂತ ಇರದೆ ಬೇರೆಯವ್ರ ಮೇಲೆ ಪ್ರೀತಿ ತೋರ್ಸೋದಕ್ ಹೋಗ್ತೀವಲ್ಲ, ಅದಕ್ಕೆ ನಮ್ ಚಪ್ಪಲಿ ತಗೊಂಡ್ ನಾವೇ ಹೊಡ್ಕೋಬೇಕು, ನನ್ ಕೈ ಹೊಡ್ಕೊಳ್ಳೋದಕ್ಕಾಗಲ್ಲ ಕಣೆ, ಅದಕ್ಕೆ ನೀನೇ ಹೊಡಿ ಅಂತ ಸೂರ್ಯ ಹೇಳ್ತಾನೆ. ಅಂತದೇನ್ರಿ ಆಯ್ತು ಅಂತ ಮೀನಾ ಕೇಳಿದಾಗ ಸೂರ್ಯ ಮನೋಜನ್ ಶೋರೂಮ್ ಹೋಗಿ ನಡೆದ ವಿಷಯನೆಲ್ಲ ಮೀನಾ ಹತ್ರ ಹೇಳ್ತಾನೆ. ನಂತರ ಅದಕ್ಕೆ ಕಣೆ ಮೀನಾ ಹೇಳ್ತಾ ಇರೋದು, ಇದನ್ನ ತಗೊಂಡ್ ಹೊಡೆದ್ಮೇಲಾದ್ರೂ ನನ್ ತಲಕಾಯಿ ಬುದ್ಧಿ ಬರುತ್ತೆ ಏನೋ ನೋಡೋಣ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಚಪ್ಪಲಿ ತಗೊಂಡ್ ಕೈಯಲ್ಲಿ ಹಿಡ್ಕೊಂಡ್ ಬಂದ್ರ ಅಂತ ಮೀನಾ ಕೇಳಿದಾಗ ಹೌದು ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಈ ಚಪ್ಪಲಿ ನೀವ್ ಮೊದ್ಲು ಹಿಡ್ಕೊಳ್ಳಿ, ನನ್ ಕೊಡಿರಿ ಅಂತ ಮೀನಾ ಹೇಳ್ತಾಳೆ. ನೇ ಬಿಡೆ ಮೀನಾ ಕೈನ, ಯಾಕೆ ಏನಾಯ್ತು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ರೋಹಿಣಿ ಜೊತೆ ನಡೆದು ಅದನ್ನೆಲ್ಲ ಸೂರ್ಯನ ಹತ್ರ ಹೇಳ್ತಾಳೆ. ನಂತರ ಸೂರ್ಯ ಸಖತ್ ಸರಿಯಾಗಿರೋ ಸೊಸೆನೆ ಸಿಕ್ಕಿದಾಳೆ ಕಣೆ, ನಾವೇ ಸರಿ ಇಲ್ಲ, ಅಯ್ಯೋ ಪಾಪ ಅಂತ ಹೋಗಿ ನಾವೇ ಒಗ್ಗಿಸ್ಕೊತಾ ಇದೀವಿ ಅಂತ ಸೂರ್ಯ ಹೇಳ್ತಾನೆ. ಹೌದು ರೀ, ಒಳ್ಳೇದಕ್ ಕಾಲನೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಆದ್ರೆ ಒಂದಂತೂ ಪ್ರೂವ್ ಆಗೋಯ್ತು ಕಣೆ ಮೀನಾ, ನಾವ್ ಒಳ್ಳೆಯವರಾಗಿರ್ಬೋದು, ಆದ್ರೆ ಎಲ್ರ ಹತ್ರನೂ ಒಳ್ಳೆಯವ್ರ ತರ ನಡ್ಕೋಬಾರ್ದು ಅಂತ ಸೂರ್ಯ ಹೇಳ್ತಾನೆ. ಕರೆಕ್ಟ್ ರೀ ಅಂತ ಮೀನಾ ಹೇಳಿದಾಗ, ಇನ್ಮೇಲೆ ಇವ್ರೆಲ್ರು ಹಸ್ಕೊಂಡಿದ್ರು ಸರಿ, ನಾವ್ ಕಿವಿಗೂ ಹಾಕೋಬಾರ್ದು ತಲೆಗೂ ಹಾಕೋಬಾರ್ದು, ನಮ್ ಕೆಲಸ ಎಷ್ಟಿದೆಯೋ ಅಷ್ಟ್ ನೋಡ್ಕೊಳ್ಳೋಣ, ನೀನು ಹಂಗೆ ಇರು ಆಯ್ತಾ, ಸುಮ್ನೆ ಹೋಗಿ ಅವನ ಹತ್ರ ನಾನ್ ಸರಿಯಾಗಿ ಉಗಿಸ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಾನೆ. ನನ್ಗೂ ಅದೇ ರೀತಿನೇ ರೀ ಆಗಿದ್ದು ಅಂತ ಮೀನಾ ಹೇಳಿದಾಗ, ನಿಂದಾದ್ರೂ ಪರವಾಗಿಲ್ಲ ಕಣೆ, ಮನೆ ಒಳಗಡೆ ಆಯ್ತು, ಆದ್ರೆ ನನ್ಗೆ ಅಷ್ಟೊಂದ್ ದೂರ ಹೋಗಿ ಅವ್ನಿಗೆ ಊಟ ತಗೊಂಡೋಗ್ ಕೊಟ್ಟಿದ್ದಕ್ಕೆ ನನ್ಗೆ ಮರ್ಯಾದೆ ಇಲ್ದಿರೋ ತರ ಮಾತಾಡ್ಬಿಟ್ಟ, ಇನ್ಮೇಲೆ ಅವ್ನು ಊಟ ಮಾಡಿದ್ರು ಮಾಡ್ದೆ ಹೋದ್ರು ನನ್ ತಲೆನೇ ಕೆಡ್ಸ್ಕೊಳೋದಿಲ್ಲ, ನಡಿ ನಾ ಹೊಟ್ಟೆ ತುಂಬಾ ಊಟ ಮಾಡೋಣ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡ್ ಒಳಗಡೆ ಹೋಗ್ತಾನೆ. ಇಲ್ಲಿ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ.